Chikkamagaluru ಜಿಲ್ಲೆ ನರಸಿಂಹರಾಜಪುರ ತಾಲೂಕಿನ ಮಾಗುಂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾರದಾ ಪೂಜೆ ಹಾಗೂ ಏಳನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಪ್ರಧಾನಮಂತ್ರಿ ಭಾರತ ಉತ್ತುಂಗ ಶಾಲೆಯಾಗಿರುವ ಈ ಶಾಲೆಯ ಕಾರ್ಯಕ್ರಮದಲ್ಲಿ ಪ್ರಭಾರಿ ಮುಖ್ಯ ಮುಖ್ಯ ಶಿಕ್ಷಕರಾದ ಶೇಖರಪ್ಪ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಅಬ್ದುಲ್ ಲತೀಫ್ ಹಾಗೂ ಸರ್ವ ಸದಸ್ಯರು, ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಶ- ಶಿಕ್ಷಕವೃಂದ, ಗ್ರಾಮಸ್ಥರು, ಪೋಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Karnataka ರಕ್ಷಣಾ ವೇದಿಕೆಯ ವಕ್ತಾರ ಬಿ ಆರ್ ನಾಗರಾಜಗೌಡ ಮಾತನಾಡಿ, ಆಧುನಿಕ ಭರಾಟೆಯಲ್ಲಿ ಶಿಕ್ಷಣ ಕ್ಷೀಣಿಸುತ್ತಿದೆ. ವಿದ್ಯಾರ್ಥಿಗಳಲ್ಲಿ ಯೋಗ, ಧ್ಯಾನ, ಜ್ಞಾನ ಸಂಪಾದಿಸಿಕೊಳ್ಳಲು ಪೋಷಕರು, ಶಿಕ್ಷಕರು ಗಮನಹರಿಸಬೇಕೆಂದು ತಿಳಿಸಿದರು. National media ಸಂಸ್ಥಾಪಕರಾದ ಹಾಗೂ ಹೋಬಳಿ Karnataka ರಕ್ಷಣಾ ವೇದಿಕೆ ಉಪಾಧ್ಯಕ್ಷರಾದ ರಿಯಾಜ್ ಮಾಗುಂಡಿ ಉಪಸ್ಥಿತರಿದ್ದರು. National media ಮಾಗುಂಡಿಯೊಂದಿಗೆ ಬಿ ಆರ್ ನಾಗರಾಜಗೌಡ, ಬಾಳೆಹೊನ್ನೂರು.
ನೀಡುವುದರ ಮೂಲಕ ಪ್ರೋತ್ಸಾಹ ನೀಡಬೇಕು.
ಆಧುನಿಕ ಜಂಜಾಟದಲ್ಲಿ ಮಕ್ಕಳು ಬಹಳಷ್ಟು ಆ, ಅಡ್ದಾರಿ ಹಿಡಿಯುವಂತ ಸಂದರ್ಭ ಇರುತ್ತೆ. ಹಾಗಾಗಿ ಆ, ಮಕ್ಕಳಿಗೂ ಸ್ವಲ್ಪ ನೀವೆಲ್ಲ ಹೇಳ್ತೀರ ಅನ್ನೋ ಮಾತನ್ನ ಹೇಳ್ತಾ, ಆ, ಒಳ್ಳೆಯ ಕಾರ್ಯಕ್ರಮ, ಶಾರದೆಯ ಕಾರ್ಯಕ್ರಮ ನಮ್ಮನ್ನು ಕರೆಸಿ National media ರಿಯಾಜ್ ಅವರು.
ವಿದ್ಯಾರ್ಥಿಗಳಿಗೆ ಇಂತಹ ಆ, ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಯುತ ಅಶೋಕ್ ರವರಿಗೆ ಮಾಜಿ ಅಧ್ಯಕ್ಷರು.
ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಒಂದು ಕ್ಷಣ ನಿಮ್ಮೆಲ್ಲರನ್ನು ನೋಡಿ ನಿಮ್ಮನ್ನು ಬಿಟ್ಟು ಹೋಗುತ್ತೇನೆ ಎನ್ನುವ ಭಾವನೆ ನನ್ನ ಮನಸ್ಸಿಗೆ ತುಂಬ ನಲ್ಲಿತ್ತು. ನಾನು ಶಾಲೆಗೆ ಬಂದ ನಂತರ ಶಿಕ್ಷಕರು ನಮ್ಮೆಲ್ಲರ ಜೊತೆ ತುಂಬಾ ಆತ್ಮೀಯದಿಂದ ನಮ್ಮ ಜೊತೆ ಇದ್ದರು. ಅವರ ಮಕ್ಕಳಂತೆ ನಾವು ಎಂಬ ಭಾವನೆಯಿಂದ ಅವರು ನಮ್ಮನ್ನು ನೋಡಿಕೊಳ್ಳುತ್ತಿದ್ದರು. ಒಂದನೇ ತರಗತಿಯಲ್ಲಿ ನಮಗೆ ಕ್ಲಾಸ್ ಟೀಚರ್ ಆಗಿ ಪರ್ವೀನ್ ಟೀಚರ್ ಇದ್ದರು. ಈಗ ನಮಗೆ ಏಳನೇ ತರಗತಿಯಲ್ಲಿ ನಿಶಾಂತಿ ಟೀಚರ್ ಇದ್ದಾರೆ.
ನಮ್ಮ ಪೋಷಕರು ನಮ್ಮ ಬಾಲ್ಯದ ವರ್ಷಗಳ ಮೇಲೆ ಪ್ರಭಾವ ಬೀರುವಂತೆಯೇ ನಮ್ಮ ಶಿಕ್ಷಕರು ನಾವು ಬೆಳೆದಾಗ ಏನು ಕನಸು ಇಟ್ಟುಕೊಂಡು ಶಾಲೆಗೆ ಬರುತ್ತೇವೋ ಆ ಕನಸನ್ನು ನನಸು ಮಾಡಲು ನಮಗೆ ಶಿಕ್ಷಣ ನೀಡಿ ಪ್ರೋತ್ಸಾಹಿಸುತ್ತಾರೆ. ನಮ್ಮ ಶಿಕ್ಷಕರು ನಮ್ಮ ಮೇಲೆ ಉತ್ತಮ ಪ್ರಭಾವ ಬೀರಿದ್ದಾರೆ. ನಾವು ತಪ್ಪು ಮಾಡಿದಾಗ ಹೀಗೆ ಮಾಡಬಾರದು, ಇದು ತಪ್ಪು ಎಂದು ನಮಗೆ ತಪ್ಪಿನ ಅರಿವನ್ನು ಮೂಡಿಸಿದ್ದಾರೆ. ನನಗೆ ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಕಲಿಸಿದ ಎಲ್ಲ ಶಿಕ್ಷಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹಾಗೂ ನಮಗೆ ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ರುಚಿಕರವಾದ ಊಟವನ್ನು ಹಾಕಿರುವ ನಮ್ಮ ಶಾಲೆ ನಮ್ಮ ಶಾಲೆಯ ಅಡುಗೆಯವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ, ನನಗೆ ಮಾತನಾಡಲು ಅವಕಾಶ ಕೊಟ್ಟ ನನ್ನ ಪ್ರೀತಿಯ ಶಿಕ್ಷಕರಿಗೂ, ಈ ವೇದಿಕೆಯ ಮೇಲೆ ಕೂತಿರುವ ಗಣ್ಯರಿಗೆ, ನನ್ನ ಸ್ನೇಹಿತರಿಗೆ ಮತ್ತು ನನ್ನ ಈ ಸುಂದರವಾದ ದೇವಾಲಯಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಈ ಅನಿಸಿಕೆಯನ್ನು ಮುಗಿಸುತ್ತೇನೆ.